ಚಾಮರಾಜನಗರ ರೋಟರಿ ಸಂಸ್ಥೆ ನಾರಾಯಣ ಹೃದ್ರೋಗ ಚಿಕಿತ್ಸಾಲಯ ಮೈಸೂರು ವತಿಯಿಂದ ನಗರದಲ್ಲಿ ಬೃಹತ್ ಆರೋಗ್ಯ ಶಿಬಿರ, ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ನಡೆದಂತಹ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಇನ್ನೂರ ಎಂಬತ್ತು ಮಂದಿ ಭಾಗವಹಿಸಿ ತಪಾಸಣೆ ಮಾಡಿಸಿಕೊಂಡ್ರು. ಬಿಪಿ, ಶುಗರ್, ಇಸಿಜಿ, ಎಕೋ ಪರೀಕ್ಷೆ ಮಾಡಿಸಿಕೊಂಡ್ರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿದ್ದು, ಪ್ರತಿಯೊಬ್ಬರಿಗೂ ಆರೋಗ್ಯ ಬಹಳ ಮುಖ್ಯವಾದದ್ದು. ಆರೋಗ್ಯ ಇಲ್ಲದಿದ್ರೆ ಏನು ಇದ್ದರೂ ಎಲ್ಲವೂ ಶೂನ್ಯವಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಆರೋಗ್ಯದ ಮೇಲೆ ನಿಗಾವಹಿಸಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದ್ರು. ರೋಟರಿ ಸಂಸ್ಥೆಯು ಪೊಲೀಸರಿಗೆ ಆರೋಗ್ಯ ಶಿಬಿರ ಆಯೋಜಿಸಿರುವುದು ತುಂಬಾ ಸಂತೋಷವಾಗಿದೆ. ಪೊಲೀಸ್ ಇಲಾಖೆಯ ರೋಟರಿ ಸಂಸ್ಥೆ ಈ ಮೂಲಕ ಅಭಿನಂದನೆ ತಿಳಿಸಲಾಗುವುದು. ಇದರ ಸದುಪಯೋಗ ಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಮೈಸೂರು ನಾರಾಯಣ ಹೃದ್ರೋಗ ಆಸ್ಪತ್ರೆಯ ಹೃದಯ ಹೃದಯ ತಜ್ಞರಾದ ಡಾಕ್ಟರ್ ವಿ ಕೇಶವಮೂರ್ತಿ ಮಾತನಾಡಿದ್ದು, ಮೂವತ್ತರಿಂದ ಮೂವತ್ತೈದು ವರ್ಷದೊಳಗಿನ ಹೃದಯ ರೋಗ ಕಾಣಿಸಿಕೊಂಡಿದ್ದು, ದೇಶದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿದೆ. ಪ್ರತಿ ವರ್ಷವೂ ಪ್ರಪಂಚಾದ್ಯಂತ ಎರಡು ಕೋಟಿ ಜನರು ಹೃದಯ ರೋಗದಿಂದ ಮೃತಪಟ್ಟಿದ್ದಾರೆ. ಅದರಲ್ಲಿ ಭಾರತದಲ್ಲಿ ಒಂದು ಕೋಟಿ ಜನರು ಸಾಯುತ್ತಿದ್ದಾರೆ. ಪ್ರತಿ ಗಂಟೆಗೆ ಮುನ್ನೂರ ಐವತ್ತು ಜನರು ಸಾಯುತ್ತಿದ್ದಾರೆ. ಹೃದ್ರೋಗ ಅಪಾಯಕಾರ ಕಾಯಿಲೆಗಳಾಗಿದ್ದು ಇದರ ಜಾಗೃತರಾಗಿರಬೇಕು. ಸಿಪಿಆರ್ ಕಲಿತುಕೊಂಡರೆ ಹೃದಯ ರೋಗದಿಂದ ತಡೆಗಟ್ಟಬಹುದು, ಸಾವು ತಪ್ಪಿಸಬಹುದು ಎಂದು ತಿಳಿಸಿದ್ರು. ಬಿಪಿ, ಶುಗರ್, ಕೊಲೆಸ್ಟ್ರಾಲ್ ತಡೆಗಟ್ಟಿದ್ರೆ ಹೃದಯ ಅಪಘಾತ ತಡೆಯಬಹುದು, ಬಿಪಿಗೆ ಚಿಕಿತ್ಸೆ ಪಡೆಯಬಹುದು. ತೂಕ ಪರೀಕ್ಷೆ, ಆರೋಗ್ಯ ಕಾಪಾಡಿಕೊಳ್ಳಬೇಕು. ತಂಬಾಕು, ಮದ್ಯ ಸೇವನೆ ಆರೋಗ್ಯಕ್ಕೆ ಹಾನಿಕರವಾಗಿದ್ದು ಆಹಾರ ಪದ್ಧತಿ ಬದಲಾವಣೆ ಅಗತ್ಯ ಇದೆ ಎಂದು ತಿಳಿಸಿದ್ರು. ಡಾಕ್ಟರ್ ಅಶೋಕ್ ಹೃದಯ ರೋಗ ತಡೆಗಟ್ಟುವ ಕುರಿತು ಪ್ರದರ್ಶನ ಮೂಲಕ ತರಬೇತಿಯನ್ನ ನೀಡಿದ್ರು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಶಿಬಿರಕ್ಕೆ ಭೇಟಿ ನೀಡಿ ಶುಭ ಕೋರಿದ್ರು. ಇಪ್ಪತ್ತು ಬಿಪಿ ಡಿಜಿಟಲ್ ತಪಾಸಣಾ ಯಂತ್ರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಸಿ ಆರ್ ಹನುಮಂತು, ಸಹಾಯಕ ಗವರ್ನರ್ಗಳಾದ doctor Raghavendra Prasad, H H Jagadish, Rotary Club of Chamarajanagar Rotary ಸಂಸ್ಥೆಯ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಕಾರ್ಯದರ್ಶಿ ಸಿದ್ದರಾಜು, ಸಂಸ್ಥಾಪಕ ಸದಸ್ಯ ಶ್ರೀನಿವಾಸ ಶೆಟ್ಟಿ, ಕಮಲ್ ರಾಜ್, ಮುಂದಿನ ಸಾಲಿನ ಅಧ್ಯಕ್ಷ ಅಬ್ದುಲ್ ಅಜೀಜ್, ದೀನಾ ಭವಾನಿದೇವಿ, ಶ್ರೀನಿವಾಸನ್, ಮೈಸೂರು ಅಧ್ಯಕ್ಷ ರೋ ರಾಜು, ಕಾರ್ಯದರ್ಶಿ rho Balasubrahmanyam, Rotary Club of Mysuru Elite ಅಧ್ಯಕ್ಷ ಎಸ್ಎಸ್ ಮಹಾದೇವಸ್ವಾಮಿ, ಕಾರ್ಯದರ್ಶಿ ಕೆಜಿ ಹರೀಶ್, ರೋಟರಿ ಅಧ್ಯಕ್ಷರಾದ ರಾಕೇಶ್, ಮಹಾದೇವಸ್ವಾಮಿ, ರುದ್ರೇಶ್, ಬಸವರಾಜು, ರಾಜಣ್ಣ, ಮುರಳೀಧರ್, ಧರ್ಮೇಶ್, ಸಂಪತ್ತು, ಹರೀಶ್ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯ್ಕ, ಚಾಮರಾಜನಗರ.
ಅಲ್ಲಿ.
ಪ್ರತಿ ಸರಿ ನೋಡಿದಾಗಲೂ ತುಂಬ ವಿಸ್ಮಯಕಾರಿ ಆರ್ಗನ್ ಅಂದ್ರೆ ಹೃದಯ. ಹೃದಯ ಅನ್ನೋದು ಒಂದು ಮುಷ್ಟಿ ಗಾತ್ರ ಇರುತ್ತೆ. ಆ ಮುಷ್ಟಿ ಗಾತ್ರ ಆರ್ಗನ್ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ, ನಮ್ಮ ಗರ್ಭಾವಸ್ಥೆಯಲ್ಲಿ ಮೂರನೇ ವಾರದಲ್ಲಿ ಅದು ಮಿಡಿತ ಶುರುವಾಗುತ್ತೆ. ಅದು ಮಿಡಿತ ಕಂಟಿನ್ಯೂಸ್ ಆಗಿ ನಾವು ಬದುಕಿರೋ ತನಕ ಮಿಡಿತಾನೇ ಇರಬೇಕು, ಅದಕ್ಕೆ ರೆಸ್ಟೇ ಇಲ್ಲ. ಅದು ನಿಂತೋಯ್ತಂದ್ರೆ ಜೀವನ ಹೋಯ್ತು ಅಂತ ಅರ್ಥ. ಅಷ್ಟೊಂದು ಬಲಿಷ್ಠವಾದ ಆರ್ಗನ್ಗೆ ಬ್ಲಡ್ ಸಪ್ಲೈ ಮಾಡೋದಕ್ಕೋಸ್ಕರ ಆ ಆರ್ಗನ್ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ನಿರಂತರವಾಗಿ ಆಹಾರ, ಆಕ್ಸಿಜನ್ ಇವೆಲ್ಲ ಸಪ್ಲೈ ಆಗಬೇಕು ಅಂದ್ರೆ ಅದ್ರ ಮೇಲೆ ರಕ್ತನಾಳಗಳಿರುತ್ತೆ. ಆ ರಕ್ತನಾಳಗಳು ಬೇರೆ ಬೇರೆ ತೊಂದರೆಯಿಂದ ಅದರಲ್ಲಿ ಬ್ಲಾಕ್ಸ್ ಬಂದ್ರೆ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದು ಹಾರ್ಟ್ ಅಟ್ಯಾಕ್ ಒಂದು ಸಣ್ಣ ಕಿರು ಪರಿಚಯ. ಇನ್ನು ಹಾರ್ಟ್ ಅಟ್ಯಾಕ್ ಅಂದ್ರೆ ಎಷ್ಟು ಕಾಮನ್ ಅಂತ ನೀವು ಎಣಿಸ್ಕೊಂಡ್ರೆ, ಈಗ ಅವ್ರು ಹೇಳಿದ್ರು ಹಾಸ್ಪಿಟಲ್ ಒಂದು ತಿಂಗಳಲ್ಲಿ ಬಂದೋಯ್ತು ಅಂತ. ಇಲ್ಲ, ಹಾರ್ಟ್ ಅಟ್ಯಾಕ್ ಅನ್ನೋದು ಪ್ರತಿದಿನ ಪ್ರತಿನಿತ್ಯ ನಾವು ನೋಡ್ತೀವಿ. ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಎಪ್ಪತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು, ಎಂಬತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು. ಈಗ ಮೂವತ್ತು ವರ್ಷಕ್ಕೆ, ಮೂವತ್ತೈದು, ನಲವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ತುಂಬಾ ತುಂಬಾ ಕಾಮನ್. ನೀವು ನೋಡಿ ನಂತರ ಎಲ್ಲೋ ಒಬ್ಬ ಮೂವತ್ತು ವರ್ಷ ಹುಡುಗ ಅವ್ನ ಹೆಂಡತಿ ಚಿಕ್ಕ ಮಗು ಕರ್ಕೊಂಡು ಹಾರ್ಟ್ ಅಟ್ಯಾಕ್ ಬಂದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ಅವ್ರ ಮುಂದೆ ತುಂಬಾ ಕಷ್ಟ ಆಗುತ್ತೆ, ಗೊತ್ತಿದೆ. ಹಾರ್ಟ್ ಅಟ್ಯಾಕ್ ಬಂತು ಆಯ್ತು, ಮುಂದೆ ಏನಾಗುತ್ತೆ ನಮಗೆಲ್ಲ ಗೊತ್ತಿದೆ. ಅವನ ಜೀವನ, ಅವನ ಅವನ ಫ್ಯಾಮಿಲಿ ನೋಡ್ಕೋಬೇಕಾದ ಜವಾಬ್ದಾರಿ, ಮಕ್ಕಳು ಬೆಳೆಸೋ ಜವಾಬ್ದಾರಿ ತುಂಬಾ ಕಷ್ಟ. ಸೊ ಆ ನಿಟ್ಟಿನಲ್ಲಿ ಇದೆಲ್ಲ ಯಾಕಾಗುತ್ತೆ ಅಂತ ವೈದ್ಯನಾಗಿ ಇದ್ರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡಿದಾಗ ಏನ್ ಅನ್ಸುತ್ತೆ ಅಂದ್ರೆ, ನಾವೆಲ್ಲ ಕೈ ಜೋಡಿಸಿದ್ರೆ ಹೃದಯದ ಕಾಯಿಲೆಗಳನ್ನು ತಡೆಗಟ್ಟಬಹುದು. ನೀವೆಲ್ಲ ಇದ್ರ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ ನೀವು, ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ನೀವೆಲ್ಲರೂ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನಿಮ್ಮ ಫ್ಯಾಮಿಲಿಯಲ್ಲೂ ಕೂಡ ಶೇಕಡ ಎಂಬತ್ತು ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ತಡೆಗಟ್ಟಬಹುದು. ಇದು ಅತ್ಯಂತ important matter. Eighty percent heart attack ತಡೆಗಟ್ಟಬಹುದು. ಅದಕ್ಕೇನು ತುಂಬಾ ಇಂಪಾ ತುಂಬಾ ಕಷ್ಟಪಡಬೇಕಾಗಲ್ಲ. ಅದಕ್ಕೆ ತುಂಬಾ ಸಿಂಪಲ್ ನಾಲೆಡ್ಜ್, ಬೇಸಿಕ್ ಥಿಂಗ್ಸ್. ಆ ಬೇಸಿಕ್ ಥಿಂಗ್ಸ್ ಬಗ್ಗೆ ಮಾತಾಡಬೇಕು ಅಂತ ಈ ಕಾರ್ಯಕ್ರಮ ಅಂದ್ಕೊಂಡಿದ್ದೀನಿ. ಪ್ರಪಂಚಾದ್ಯಂತ ಆ, ಪ್ರತಿ ವರ್ಷ ಇಪ್ಪತ್ತು ಮಿಲಿಯನ್ ಅಂದ್ರೆ ಎರಡು ಕೋಟಿ ಜನ ಹಾರ್ಟ್ ಅಟ್ಯಾಕ್ ಸಾಯ್ತಾರೆ. ಎರಡು ಕೋಟಿ ಜನ. ಆ ಎರಡು ಕೋಟಿ ಜನದಲ್ಲಿ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಜನ ಡೆವಲಪಿಂಗ್ ಕಂಟ್ರೀಸ್ ಇರುತ್ತೆ. ಅದರಲ್ಲಿ ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಒಂದು ಕೋಟಿ ಜನ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್. ಒಂದು ಕೋಟಿ ಜನ. ಎಷ್ಟಿದೆ ನಮ್ಮ ಇಂಡಿಯಾದಲ್ಲಿ ಹಾರ್ಟ್ ಅಟ್ಯಾಕ್ ಅಂದ್ರೆ ಒಂದು ಗಂಟೆಗೆ ಮುನ್ನೂರ ಐವತ್ತು ಜನ ಸಾಯ್ತಾರೆ. ಈಗ ನಾವು ಇಲ್ಲಿ ಮಾತಾಡಿ ಹೋಗೋಷ್ಟಕ್ಕೆ ಮುನ್ನೂರು ಜನ ಹೋಗ್ಬಿಡ್ತಾರೆ ಇಡೀ ದೇಶದಲ್ಲಿ. ಅಷ್ಟೊಂದು ತೀವ್ರ ಸ್ವರೂಪದ ಕಾಯಿಲೆ, ಅಷ್ಟೊಂದು ಡೇಂಜರಸ್ ಕಾಯಿಲೆ. ಆದರೆ ಹೃದಯದ ಕಾಯಿಲೆ ಬಗ್ಗೆ ಯಾರಿಗೂ ಭಯ ಇಲ್ಲ. ಯಾಕಂದ್ರೆ ಎಲ್ಲ ಅನ್ಕೋತಾರೆ, ಈ ಕ್ಯಾನ್ಸರ್ ಕಾಯಿಲೆ ಅಂದ ತಕ್ಷಣ ಊರು ಊರು ಮಾತಾಡ್ತಾರೆ, ಕ್ಯಾನ್ಸರ್ ಬಂತು ಹೋಯ್ತು, ಕೆಲಸ ಮುಗೀತು ಅಂತ. ಬಟ್ ನಿಮ್ಗೆ ಗೊತ್ತಿಲ್ಲ, ಕ್ಯಾನ್ಸರ್ is decent, ತುಂಬಾ ಜನ ಬದುಕ್ತಾರೆ, ತುಂಬಾ ಚೆನ್ನಾಗಿ ಆಗ್ಬಿಡ್ತಾರೆ ಈಗೀಗ. ಬಟ್ ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ ತುಂಬಾ ಚಿಕ್ಕ ವಯಸ್ಸಲ್ಲಿ ಹೋಗ್ಬಿಡ್ತಾರೆ. ಸೊ ಕ್ಯಾನ್ಸರ್ ಕಾಯಿಲೆಗಿಂತ ಡೇಂಜರಸ್ಸು, ನಾವು ಅನ್ಕೊಂಡಂಗೆ ಏಡ್ಸ್ ಕಾಯಿಲೆ, ಆಕ್ಸಿಡೆಂಟ್ಸು ಎಲ್ಲದಕ್ಕಿಂತ ನಂಬರ್ ಒನ್ ಕಾಯಿಲೆ ಅಂದ್ರೆ heart attack. So heart attack ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿ ತಿಳ್ಕೋಬೇಕು. ಮತ್ತೆ ಹಾರ್ಟ್ ಅಟ್ಯಾಕ್ ಆದಾಗ ನಾವು ಹೆಂಗ್ ಬದುಕಬೇಕು, ಯಾವ ಥರ ಬದುಕುಳಿಬೇಕು, ಅದೊಂದು ಫ್ಯೂ ಟಿಪ್ಸ್ ಹೇಳ್ತೀನಿ. ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ನೀವೆಲ್ಲ ಇರ್ತಾರೆ, ಡ್ಯೂಟಿ ಮಾಡ್ತಾ ಇರ್ತಾರೆ, ಅಥವಾ ನೀವೆಲ್ಲೋ ನೋಡ್ತಾರೆ ಯಾವ್ದೋ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನೀವೇನ್ ಮಾಡ್ಬೋದು ಅವ್ನು ಬದುಕಕ್ಕೆ, ಏ ಯಾವ ಥರ ನೀವು ಜವಾಬ್ದಾರಿ ತಗೋಬೋದು ಅಂತ ಹೇಳೋದಕ್ಕೆ ಕೆಲವು ಟಿಪ್ಸ್ ಹೇಳ್ತೀನಿ. First slide.
ಓಕೆ, ಸೊ ಇದು ಮಾಧ್ಯಮದಲ್ಲಿ ಬರ್ತಿರುವಂಥ ಕಾ ಸಾಮಾನ್ಯ ಆ, ಇದು ಹೆಡ್ಲೈನ್ಸ್. ಹಾರ್ಟ್ ಅಟ್ಯಾಕ್ ಆಯಿತು, ನಲವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಸದ್ ಎಲ್ಲ ಪ್ರಪಂಚದ ಎಲ್ಲ ದೇಶಗಳು ಹೋಲಿಸ್ಕೊಂಡ್ರೆ ನಮ್ಮ ದೇಶದಲ್ಲಿ ಆ, ಚಿಕ್ಕ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತದೆ, ಹತ್ತು ವರ್ಷ ಮೊದಲೇ ಆಗುತ್ತೆ. ಮತ್ತೆ ಹಾರ್ಟ್ ಅಟ್ಯಾಕ್ ತೀವ್ರ ಸ್ವರೂಪದಲ್ಲಿರುತ್ತೆ. ಹಾರ್ಟ್ ಅಟ್ಯಾಕ್ ಆಗಿ ಬದುಕುಳಿಯೋದು ತುಂಬಾ ಕಷ್ಟ ಹಾರ್ಟ್ ಇಂಡಿಯನ್ಸ್. ಅದಕ್ಕೋಸ್ಕರನೇ ಅಮೆರಿಕನ್ ಕ್ಲಾಸ್ಮೇಟ್ಸ್ ಹೇಳ್ತಾರೆ, ಇಂಡಿಯನ್ ಬಂತ ಅಂದ್ರೆ ಎಮರ್ಜೆನ್ಸಿ ಒಳಗೆ ನಮ್ಮ ನಮ್ಮದೇ ರಿದಮ್ ಆಗುತ್ತೆ, because treat ಮಾಡೋದು ತುಂಬಾ ಕಷ್ಟ. ಸೊ ಅದು ಈ ವಿಷಯದ ಬಗ್ಗೆ ತಿಳ್ಕೊಬೇಕು ನಾವು. ಆ ಕಡೆ ಬರ್ತೀನಿ, ಗೊತ್ತಾಗ್ತಿಲ್ಲ. ತುಂಬಾ ಸ್ವೆಟ್ಟಿಂಗ್, ವಿಪರೀತ ನೋವು. ಒಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆದ್ರೆ ಆ ನೋವನ್ನ ಯಾರೂ ಮರೆಯಲ್ಲ, ಅವ್ರ ತಲೆಯಲ್ಲಿರುತ್ತೆ ಹೆಂಗಿರುತ್ತೆ ನೋವು ಅಂತ. ಅಷ್ಟೊಂದು ವಿಪರೀತ ನೋವು ಬಂತು ಅಂದ್ರೆ ಅದಕ್ಕೆ ಫಸ್ಟ್ ಏಡ್ ಅಂದ್ರೆ ತ್ರೀ ಟ್ಯಾಬ್ಲೆಟ್ಸ್. ಒಂದು aspirin three twenty five milligram, clopidogrel seventy five milligram, atorvastatin forty milligrams. ಆ ಮಾತ್ರೆ ಮೂರು ಮಾತ್ರೆ ಒಟ್ಟಿಗೆ ತಗೊಂಡ್ರೆ ನೀವು ಹಾಸ್ಪಿಟಲ್ ರೀಚ್ ಆಗೋ ತನಕ ಸ್ವಲ್ಪ ಟೈಮ್ ಸಿಗುತ್ತೆ. ಅದರಿಂದ ಬದುಕುಳಿಯೋ ಚಾನ್ಸ್ ಚೆನ್ನಾಗಿರುತ್ತೆ. ಅಕಸ್ಮಾತ್ ಯಾರಾದರೂ ಹಾರ್ಟ್ ಅಟ್ಯಾಕ್ ಕೊಲಾಪ್ಸ್ ಆಗಿದೆ, ಸಿ ಪಿ ಆರ್ ಮಾಡ್ಕೊಂಡು ಹಾಸ್ಪಿಟಲ್ ಕರ್ಕೊಂಡ್ಬಂದ್ರೆ ಮತ್ತೆ ಬದುಕೋ ಚಾನ್ಸ್ ಚೆನ್ನಾಗಿರುತ್ತೆ. ಮತ್ತೆ ದಯವಿಟ್ಟು ಯಾವುದೇ ಪೇಷಂಟ್ ಹಾರ್ಟ್ ಅಟ್ಯಾಕ್ ಆದರೆ ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ ಕೊಡುವಂಥ ದೊಡ್ಡ ಹಾಸ್ಪಿಟಲ್ಗೆ ಹೋಗಿ, ಸಣ್ಣ ಪುಟ್ಟ ಹಾಸ್ಪಿಟಲ್ ಹೋಗಿ ಟೈಮ್ ವೇಸ್ಟ್ ಮಾಡಬೇಡಿ. ಸೊ ಈ ಥರ ಎಲ್ಲ ನಾವು ಪ್ರಿಕಾಷನ್ಸ್ ತಗೊಂಡು ಈ ಥರ ಎಲ್ಲ ನಾವೆಲ್ಲ ಪ್ರಯತ್ನ ಮಾಡಿದ್ರೆ ಹಾರ್ಟ್ ಅಟ್ಯಾಕಿಂದ ನಾವು ಭಾಳಷ್ಟು ಜನ ಬದುಕುಳಿಬೋದು. ಆಮೇಲೆ ಹಾರ್ಟ್ ಅಟ್ಯಾಕ್ ಇದೆಲ್ಲ ನನ್ನ ಜೀವನಶೈಲಿ ಹೇಳಿದ್ನಲ್ಲ, ಅದೆಲ್ಲ ಫಾಲೋ ಮಾಡ್ಕೊಂಡ್ರೆ ಏಯ್ಟಿ ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ತಡೆಗಟ್ಬೋದು ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. Thank you.
Next slide. Circulation ಬಂದಾಗ how to check the pulse already ನೀವು ಹೇಳಿದ್ನಲ್ಲ, ಒಂದು ಪೇಷಂಟ್ ಕಾರ್ಡಿಯಾಕ್ ಅರೆಸ್ಟ್ ಇದ್ದಾಗ ಅನ್ಕಾನ್ಶಿಯಸ್ ಇರ್ತಾರೆ, ಹೇಗೆ ರೆಸ್ಪಾನ್ಸ್ ಚೆಕ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಬ್ರೀದಿಂಗ್ ಯಾವ ಥರ ಉಸಿರಾಡ್ತಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಮೂರನೇದು ಹೃದಯಾಘಾತದಲ್ಲಿ ಮೇನ್ ಇಂಪಾರ್ಟೆಂಟ್ ಹಾರ್ಟ್ ಸ್ಟಾಪ್ ಆಗಿರುತ್ತೆ. ಹಾರ್ಟ್ ಸ್ಟಾಪ್ ಆದಾಗ ಏನಾಗುತ್ತೆ, ಪಲ್ಸ್ ಇರೋದಿಲ್ಲ. ನೆಕ್ ಪಲ್ಸ್ ಹೇಗೆ ಚೆಕ್ ಮಾಡೋದು ಅಂತ ಹೇಳಿದ್ದೀನಿ. ಸೊ ಕತ್ತಿನ ಭಾಗ ಇಲ್ಲಿ ಎರಡೂ ಕಡೆ ಇರುತ್ತೆ, ರೈಟ್ ಅಂಡ್ ಲೆಫ್ಟ್ ಕೆರೋಟಿಡ್ ಪಲ್ಸ್ನ ಫೀಲ್ ಮಾಡಬೇಕು. ಆ ಕೆರೋಟಿಡ್ ಪಲ್ಸ್ ಆಬ್ಸೆಂಟ್ ಇದ್ರೆ patient is in cardiac arrest. So ಮೂರು important sign: unconscious, no spontaneous breathing, no pulse. ಈ ಮೂರು ಸೈನ್ ಇದ್ದಾಗ then we can label it as patient is in cardiac arrest. ಅವಾಗ ನೀವು ಸಿ ಪಿ ಆರ್ನ ಸ್ಟಾರ್ಟ್ ಮಾಡಬೇಕು. ಒಂದು ರೋಡ್ ಸೈಡಲ್ಲಿ ತಂದು ಒಂದು ಸೇಫ್ಟಿ, ಸೀನ್ ಸೇಫ್ಟಿ ನೋಡ್ಕೋಬೇಕು ನೀವು. ಸೀನ್ ಸೇಫ್ಟಿ ಆದಮೇಲೆ ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಬೇಕು. ಸೊ ಇಮಿಡಿಯೇಟ್ ಆಂಬ್ಯುಲೆನ್ಸ್ ಕಾಲ್ ಮಾಡಿದಾಗ ನೀವು ಹೆಲ್ಪ್ಗೆ ಕರಿಬೇಕು ಅಕ್ಕಪಕ್ಕದವ್ರನ್ನ. ಸೊ ಯಾರು ನೀವು ಒಬ್ಬರೇ ಸಿ ಪಿ ಆರ್ ಅಂತೂ ಕೊಡೋಕ್ಕಾಗಲ್ಲ. ಸೊ ಹೆಲ್ಪ್ಗೆ ಅಕ್ಕಪಕ್ಕ ಇರೋರ್ನ ಕರ್ಕೊಳ್ಳಿ. ಕರ್ಕೊಂಡು ನೀವು ಸಿ ಪಿ ಆರ್ ಸ್ಟಾರ್ಟ್ ಮಾಡಬೇಕು. ಸಿ ಪಿ ಆರ್ ಯಾವ ಥರ ಅಂದರೆ, this is heel of the palm. ಈ ಪಾಮ್ನ ಒಂದು lower one third of chest ಕೆಳಗಡೆ ಪ್ಲೇಸ್ ಮಾಡಿ, then lock it put under ಸೊ ಈ ಥರ ಅದರ್ ಕೈಯಿಂದ ಲಾಕ್ ಮಾಡಿದಾಗ one third of hand center of the chest ಅಲ್ಲಿ ನೀವು ಪ್ಲೇಸ್ ಮಾಡಿ you you should compress the chest, push hard, push fast. ಈ ಥರ ಫೈವ್ ಸೆಂಟಿಮೀಟರ್ ಡೆಪ್ತಲ್ಲಿ ನೀವು ಚೆಸ್ಟ್ನ ಕಂಪ್ರೆಷನ್ ಮಾಡಬೇಕು. ಸೆಂಟರ್ ಆಫ್ the ಹಾರ್ಟಲ್ಲಿ, lower one third of ಚೆಸ್ಟಲ್ಲಿ ಈ ಥರ one two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty. ನಾನು ಎಷ್ಟು ಕಂಪ್ರೆಷನ್ ಕೊಟ್ಟೆ? ತರ್ಟಿ ಕಂಪ್ರೆಷನ್ಸ್ ಕೊಟ್ಟೆ. ಈ ತರ್ಟಿ ಕಂಪ್ರೆಷನ್ ಕೊಟ್ಟಾದ್ಮೇಲೆ ಇಮಿಡಿಯೇಟಾಗಿ ಯಾವುದೇ ಒಂದು ವ್ಯಕ್ತಿಗೆ ಅವನು ತೀರ್ಕೊಂಡಾಗ ಇಂಪಾರ್ಟೆಂಟ್ ಒಂದು ಅವ್ನು ಬದುಕುಳಿಯೋದಕ್ಕೆ ಒಂದು ಆಕ್ಸಿಜನ್ ಬೇಕು, ಇನ್ನೊಂದು ಸರ್ಕ್ಯುಲೇಷನ್ ಆಗಬೇಕು, ಎಲ್ಲ ಅಂಗಾಂಗಗಳಿಗೂ ಸರ್ಕ್ಯುಲೇಷನ್ ಆಗಬೇಕು. ಈ ಕಂಪ್ರೆಷನ್ ಇಂದ ಸರ್ಕ್ಯುಲೇಷನ್ ಮೇಂಟೈನ್ ಆಗುತ್ತೆ. ಸೊ ಅವರಿಗೆ ಆಕ್ಸಿಜನ್ ಬೇಕು, ಉಸಿರಾಟಕ್ಕೆ ಹೇಗೆ ಸಪೋರ್ಟ್ ಮಾಡ್ತೀರಾ? ಕಾರ್ಡಿಯಾಕ್ ಅರೆಸ್ಟ್ ಪೇಷಂಟಲ್ಲಿ ಬ್ರೀದಿಂಗ್ ಇರೋದಿಲ್ಲ, ಬಟ್ ಆಕ್ಸಿಜನ್ ತಗೊಳ್ಳಲ್ಲ, ಅದೂ ಇಂಪಾರ್ಟೆಂಟ್ ತಾನೆ. ಸೊ ಅದು ಯಾವ ಥರ ಅಸಿಸ್ಟ್ ಮಾಡ್ತೀರಾ ಅನ್ನೋದು ನೆಕ್ಸ್ಟ್ ಸ್ಟೆಪ್. ಸೊ ಆಕ್ಸಿಜನ್ ಕೊಡೋದು ಯಾವ ಥರ ಅಂದರೆ, ನೀವು ಏನು ಮಾಡಬೇಕಂದ್ರೆ ಬಿಫೋರ್ ಗಿವಿಂಗ್ ಆಕ್ಸಿಜನ್ ಅಂದರೆ ಮೌತ್ ಟು ಮೌತ್ ಬ್ರೀದಿಂಗ್ ಕೊಡ್ತೀವಿ. ಅಂದರೆ ಪೇಷಂಟಿಗೆ ಆಕ್ಸಿಜನ್ ನಾವೇನು ಮಾಡ್ತೀವಿ, ನಾವೇ ಕೃತಕವಾಗಿ ವಾಲಂಟ್ರಿಯಾಗಿ ಮೌತ್ ಟು ಮೌತ್ ಬ್ರೀದಿಂಗ್ ಕೊಡ್ತೀವಿ. ಸೊ ಮೌತ್ ಟು ಮೌತ್ ಕೊಡೋಕೆ ಮುಂಚೆ ಒಂದು ಸಣ್ಣ ಒಂದು ಸ್ಟೆಪ್, ಇಂಪಾರ್ಟೆಂಟ್ ಸ್ಟೆಪ್ನ ಫಾಲೋ ಮಾಡಬೇಕಾಗುತ್ತೆ. ಹೆಡ್ ಟಿಲ್ಟ್ ಚಿನ್ ಲಿಫ್ಟ್. ಅಂದರೆ ಹೆಡ್ ತಲೆ ಇದೆಯಲ್ಲ, ತಲೆನ ಹಿಂಗೆ ಲಿಫ್ಟ್ ಮಾಡಬೇಕಾಗುತ್ತೆ, ಟಿಲ್ಟ್ ಮಾಡಿ ಚಿನ್ನ ಲಿಫ್ಟ್ ಮಾಡಬೇಕು. ಯಾಕಂದರೆ ನಾವು ಕೊಡೋ ಗಾಳಿ ಡೈರೆಕ್ಟಾಗಿ ಲಂಗ್ಸ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಅಬ್ಸ್ಟ್ರಕ್ಷನ್ ಆಗಿ ಬಾಯಲ್ಲೇ ಇರುತ್ತೆ, ಲಂಗ್ಸ್ಗೆ ಹೋಗೋದಿಲ್ಲ. ಸೊ ಅದು ಇಂಪಾರ್ಟೆಂಟ್ ಸ್ಟೆಪ್. ನೀವೇನು ಮಾಡಬೇಕು, before giving mouth to mouth breathing ಹೆಡ್ನ tilt ಮಾಡಿ ಚಿನ್ನ ಲಿಫ್ಟ್ ಮಾಡಿ ಕಂಪ್ಲೀಟ್ ಆಗಿ ನೋಸ್ನ ಅಕ್ಲೂಡ್ ಮಾಡಿ ಬಾಯಿಂದ ನಿಮ್ಗೆ ಏನಾರು ಇನ್ಫೆಕ್ಷನ್ಸು ಸ್ವಲ್ಪ ಅಸಹ್ಯ ಹೆಸಿಟೆಂಟ್ ಇದ್ದರೆ ಹ್ಯಾಂಡ್ ಕರ್ಚಿಫ್ನ ಯೂಸ್ ಮಾಡ್ಕೋಬೋದು. ಹ್ಯಾಂಡ್ ಕರ್ಚಿಫ್ನ ಅವರ ಪೇಷಂಟ್ ಬಾಯಲ್ಲಿ ಕವರ್ ಮಾಡಿ you can barrier method ಆಗಿ ಯೂಸ್ ಮಾಡಿಕೊಂಡು ಮೌತ್ ಟು ಮೌತ್ ಬ್ರೀದಿಂಗ್ ಕೊಡ್ಬೋದು. ಸೊ ನಿಮ್ಗೆ ಏನಾರು ಸ್ವಲ್ಪ ಹೆಸಿಟೆಂಟ್ ಇದ್ರೆ ಏಕಪ್ಪ ಕೊಡೋದು ಅಂತಿದ್ರೆ, ಸೊ ಏನು ಮಾಡಬೇಕು, ಕಂಪ್ಲೀಟ್ಲಿ ನೋಸ್ನ ಅಕ್ಲೂಡ್ ಮಾಡಬೇಕಾಗುತ್ತೆ. ನಿಮ್ಮ ಬಾಯಿಯಿಂದ ಅವರ ಪೇಷಂಟ್ ಬಾಯಿನ ಕಂಪ್ಲೀಟ್ಲಿ ಸೀಲ್ ಮಾಡಬೇಕಾಗುತ್ತೆ. ಗಾಳಿ ನೀವು ಕೊಡೋ ಗಾಳಿ ಕಂಪ್ಲೀಟ್ಲಿ ಲಂಗ್ಸ್ಗೆ ಹೋಗ್ಬೇಕು, ಆಚೆ ಹೋಗಂಗಿಲ್ಲ. ಸೊ ಕಂಪ್ಲೀಟ್ಲಿ ಎನ್ಸರ್ಕಲ್ ಮಾಡಿ ಸೀಲ್ ಮಾಡಿ you should deliver two breathing. ಎಷ್ಟು? ಎರಡು ಬ್ರೀದಿಂಗ್ ಕೊಡಬೇಕಾಗುತ್ತೆ. ಈ ಥರ ಬ್ರೀದಿಂಗ್ ಕೊಟ್ಟಾಗ ನಿಮಗೆ you can appreciate ಏನಾಗುತ್ತೆ, ಚೆಸ್ಟ್ ಮೂವ್ಮೆಂಟ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಅದು ಅವಾಗ ನೀವೇನಾಗುತ್ತೆ, ಅಡಿಕ್ವೇಟ್ ಗಾಳಿ ಕೊಟ್ಟಿದ್ದೀರ ಅಂತ ಆಗುತ್ತೆ. ಸೊ ಈ ಥರ ತರ್ಟಿ ಕಂಪ್ರೆಷನ್ಸ್, ಟೂ ಬ್ರೀದಿಂಗ್.
ಎಲ್ಲ ಚೆನ್ನಾಗಿದೆ, ಅದಕ್ಕೊಂದು ಸೊನ್ನೆ. ನೀವು ತುಂಬಾ ಟ್ಯಾಲೆಂಟೆಡ್, ಅದಕ್ಕೊಂದು ಸೊನ್ನೆ. ಎಲ್ಲ ಸೊನ್ನೆ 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 ಇಟ್ಕೊಳ್ತಾ ಹೋಗಿ. ನೀವು ತುಂಬಾ ಸಿರಿವಂತರು. ಸಿರಿವಂತರು in the sense financially, culturally and in all the senses. ಎಲ್ಲ ತರದಲ್ಲೂ ನೀವು ಅತ್ಯಂತ ಸಂಪದ್ಭರಿತರಾಗಿದ್ದು ಆರೋಗ್ಯವಂತರಾಗಿದ್ದಾಗ ಮಾತ್ರ ಅದರದ್ದೆಲ್ಲರ ಬೆನಿಫಿಟ್ ಅನ್ನ ಪಡ್ಕೊಳ್ಳೋಕೆ ಸಾಧ್ಯ. ಅಂದ್ರೆ ಆರೋಗ್ಯ ಅಂತಕ್ಕಂಥದ್ದು ನಂಬರ್ ಒನ್. ಒಂದು ಆ ಎಲ್ಲ ಸೊನ್ನೆಗಳ ಹಿಂದೆ ಒಂದನ್ನ ಇಟ್ಟಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಬರುತ್ತಲ್ವಾ? ಇಲ್ಲಾಂದ್ರೆ ಉಳಿದಿದ್ದೆಲ್ಲ ಏನಾಗುತ್ತೆ? ಸೊನ್ನೆ ಸೊನ್ನೆ ಸೊನ್ನೆ, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ತರ ಆಗ್ಬೇಕಂತಂದ್ರೆ ಒಂದಿರ್ಬೇಕು ನಿಮ್ಮ ಹತ್ರ, that is ಆರೋಗ್ಯ. ಹಾಗಾಗಿ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಮಾಡಿದ್ರು ಕೂಡ ಆ, ಅದು ಕಡಿಮೆ. ಆ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮಗಳು ಪೊಲೀಸ್ನವ್ರಿಗೆ ಅನುಕೂಲವನ್ನ ಮಾಡಿಕೊಡ್ತವೆ. ಹಾಗೇನೆ ಪೊಲೀಸಿಂಗ್ ಬಗ್ಗೆ ಹೇಳಬೇಕು ಅಂತಂತಂದ್ರೆ, ಆ ಪೊಲೀಸ್ ಅವರ ಆ, ವೃತ್ತಿ ಜೀವನ, ಆಗ್ಲೇ ಸರ್ ಕೂಡ ಹೇಳಿದ್ರು, ವೆಂಕಟೇಶಮೂರ್ತಿ ಸರ್, ಪೊಲೀಸು ಡಾಕ್ಟರ್ಸ್ ಒಂದೇನೆ, ಅವರಿಗೆ ಬೇರೆ ಏನೋ ಕೆಲಸ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಕೆಲಸನೇ ಅಂತ. ಹೌದು, ಅದು ಎಷ್ಟು ಸತ್ಯ ಅಂತಂದ್ರೆ, ನೀವು ನಿಜವಾಗ್ಲೂ ಕೂಡ ನಾವು ಪೊಲೀಸ್ ಟ್ರೈನಿಂಗ್ ಬಂದಾಗ ಎರಡು ವರ್ಷ ಫುಲ್ ಟ್ರೈನಿಂಗ್ ಕೊಟ್ಬಿಟ್ಟು ಎಷ್ಟು ಆ, ಒಂದು strong mentally and physically strong persons ಮಾಡಿ ಡಿಪಾರ್ಟ್ಮೆಂಟ್ಗೆ ಕಳಿಸಿರ್ತಾರೆ. ಅವರು ಬಂದು ಈ ಡಿಪಾರ್ಟ್ಮೆಂಟಿನ ಕೆಲಸಕ್ಕೆ ಹೋಗ್ಕೊಳ್ತಾ ಹೋಗ್ಕೊಳ್ತಾ ಹೇಗೆ ಅವರ ಆರೋಗ್ಯ ಹಾಳಾಗುತ್ತೆ ಅಂತಂದ್ರೆ ಅದಕ್ಕೆ ಕಾರಣ ಕೂಡ ಇದೆ. ಆ, ಸರಿಯಾದ ಟೈಮ್ ಊಟ ಮಾಡೋಕ್ಕಾಗಲ್ಲ, ನೈಟ್ ರೌಂಡ್ಸ್ ಮಾಡಬೇಕು, ಆಯ್ತಾ? ಆನಂತರ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಹೋಗಿದೀವಿ ಅಂತಂದ್ರೆ ನನ್ನ ಟೈಮ್ ಮುಗೀತು, ಎಂಟು ಗಂಟೆ ನಂದು ವರ್ಕಿಂಗ್ ಅವರ್ ಮುಗೀತು ಅಂತ ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಯಾವ ಕ್ಷಣದಲ್ಲಿ ಬೇಕಾದ್ರೂ ನಾವು ಸಿದ್ಧ ಇರಬೇಕು ಕೆಲಸ ಮಾಡಲಿಕ್ಕೆ. ಅಂತಹ ಪರಿಸ್ಥಿತಿನಲ್ಲಿ ಊಟ ತಿಂಡಿ ಯಾವಾಗ ಮಾಡ್ತೀವೋ ಗೊತ್ತಿಲ್ಲ. ಅದು ಹೇಗಾಗುತ್ತೆ ಅಂತಂದ್ರೆ, ಬಾಡಿನಲ್ಲಿ ಸ್ಟ್ರೆಂತ್ ಇರೋ ತನಕ ನಾವು ಅದ್ರ ಬಗ್ಗೆ ಬಾಧಾನೆ ಮಾಡ್ಕೊಳ್ಳಲ್ಲ, ಕೆಲಸ ಮಾಡ್ತಾನೆ ಇರ್ತೀವಿ. ಒಂದು ಸಲ ಬಾಡಿ ರಿಯಾಕ್ಟ್ ಆಗ್ಲಿಕ್ಕೆ ಶುರುವಾದಾಗ ನಿಜವಾಗ್ಲೂ ನಮ್ಗೆ ಆ, ಗೊತ್ತಾಗುತ್ತೆ, ಓ ಇಷ್ಟೊಂದು ಆ, ದಣಿವನ್ನ ನಾವು ದೇಹಕ್ಕೆ ಕೊಟ್ಟಿದೀವಿ ಅಂತ ಹೇಳಿ. ಹಾಗಾಗಿಯೇ ತುಂಬಾ ಪೊಲೀಸ್ನವರು ಬಿ ಪಿ ಶುಗರ್ ಅಂದ್ಕೊಂಡು ತಮ್ಮ ಹತ್ರಕ್ಕೆ ಬರೋದು ಸರ್. ಜೊತೆಗೆ ನಾವು ಇಷ್ಟು ಒತ್ತಡದಲ್ಲಿ ಕೆಲಸ ಮಾಡುವುದರ ಬಗ್ಗೆ ಆ, ಸೊಸೈಟಿ ಹೇಗೆ ಗ್ರಹಿಸುತ್ತೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಯೋಚಿಸ್ಬೇಕು. ಯಾಕಂದ್ರೆ ಪೊಲೀಸ್ನವ್ರ ಬಗ್ಗೆ ಖಂಡಿತವಾಗ್ಲೂ ಎಲ್ಲೂ ಒಳ್ಳೆ ಒಪಿನಿಯನ್ ಇಲ್ಲ. ಯಾವ್ದು ಯಾವ ಒಂದು ಪರಿಸ್ಥಿತಿನಲ್ಲಿ ನೋಡಿದ್ರು ಕೊನೆಗೆ ಬ್ಲೇಮ್ ಮಾಡುವಂಥದ್ದು ಪೊಲೀಸ್ ಅವ್ರಿಗೆ. ಆದ್ರೂ ಕೂಡ ನನಗೆ ತುಂಬಾ ಆಶ್ಚರ್ಯ ಆಗಿದ್ದು, ಇತ್ತೀಚೆಗೆ ನಮ್ಮಲ್ಲಿ ಆ, ಮನೆ ಮನೆ ಪೊಲೀಸ್ ಅಂತ ಒಂದು ಹೊಸ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಆ ಮನೆ ಮನೆ ಪೊಲೀಸಲ್ಲಿ ಅದನ್ನ ಪಬ್ಲಿಸಿಟಿ ಮಾಡಲಿಕ್ಕೆ ನಮ್ಮ ಪೂರ್ವ ಪೊಲೀಸ್ ಠಾಣೆಯವರು ಒಂದು ಒಂದು ರೀಲ್, ಒಂದು ವಿಡಿಯೋ ಮಾಡಿ.